ವೆಲ್, ಇನ್ನೇನು ಸ್ವಲ್ಪ ಹೊತ್ತಿನಲ್ಲಿ ಸಿನಿಮಾ ತಂಡದವರು ಎಲ್ಲರೂ ವೇದಿಕೆ ಮೇಲಿರ್ತಾರೆ. ಸೊ ಸಿನಿಮಾ ಬಗ್ಗೆ ಹೆಚ್ಚಾಗಿ ನಾವು ತಿಳ್ಕೊಳ್ತಾ ಹೋಗ್ತೀವಿ ಅಂತ ಹೇಳ್ತಾ, ಅಂಡ್ ಇವತ್ತು ಬಹಳ ಖುಷಿ ತಂದಿರುವಂತ ವಿಷಯ ಅಂತಂದ್ರೆ ಮಾದೇವ ಸಿನಿಮಾದ ಟೀಸರ್ ಲಾಂಚ್ ಇವತ್ತು. ಸೊ ಬಹಳ ಖುಷಿ ಆಗ್ತಾ ಇದೆ. ಅಂಡ್ ಈಗ ಸಿನಿಮಾ ತಂಡದವರು ಎಲ್ಲರೂ ಇಲ್ಲಿ ಸ್ವಲ್ಪ ಆಲ್ರೆಡಿ ಬಂದಿರೋದ್ರಿಂದ ಈಗ ಕಾಕ್ರೋಚ್ ಸುಧೀರ್ ಅವರು ವೇದಿಕೆ ಮೇಲೆ ಬರ್ಮಾಡ್ಕೊಳ್ತೀನಿ. ಸೊ ಅವರು ವೇದಿಕೆ ಮೇಲೆ ಬರಬೇಕು, ಸಿನಿಮಾದ ಬಗ್ಗೆ ಹೆಚ್ಚಿನ ವಿಷಯವನ್ನ ತಿಳ್ಕೊಳ್ಬೇಕು ಅಂತ ಕೇಳ್ಕೊಳ್ತೀನಿ. ಮಾದೇವ ಸಿನಿಮಾ ಈಗ ಆಲ್ರೆಡಿ ಪೋಸ್ಟರ್ ಮೂಲಕ ಆಗಿರ್ಬೋದು, ಇಲ್ಲ ಮೋಷನ್ ಪೋಸ್ಟರ್ ಮೂಲಕ ಆಗಿರ್ಬೋದು, ಸೊ ಪ್ರತಿಯೊಂದರಲ್ಲೂ ಒಂದು ಎಕ್ಸ್ಪೆಕ್ಟೇಷನ್ಸ್ ಅನ್ನ ಕ್ರಿಯೇಟ್ ಮಾಡ್ತಾ ಇದೆ. ಶ್ರುತಿ ಮ್ಯಾಮ್ ಅವರ ಲುಕ್ ಆಗಿರ್ಬೋದು, ಇಲ್ಲ ವಿನೋದ್ ಪ್ರಭಾಕರ್ ಸರ್ ಅವರ ಲುಕ್ ಆಗಿರ್ಬೋದು, ಪ್ರತಿಯೊಬ್ರು ಎಲ್ಲಾ ಕ್ಯಾರೆಕ್ಟರು ಏನೋ ಒಂದು ಒಳ್ಳೆ ವಿಟ್ನೆಸ್ ಅನ್ನ ಮಾಡ್ತಾ ಇದೆ. ಸೊ I think ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಾ ಸಿನಿಮಾ ಬಗ್ಗೆ? ಸೊ ನಮ್ ತರುಣ್ ಅವರು ಒಂದೆರಡು ಮಾತು.
ಎಲ್ರಿಗೂ ನಮಸ್ಕಾರ.